ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉದ್ಘಾಟನೆ. ಕಾರಟಗಿ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉದ್ಘಾಟನಾ ಕಾರ್ಯಕ್ರಮ ಭಾನುವಾರ ನೆರವೇರಿತು. ಉದ್ಘಾಟನೆ ಕಾರ್ಯಕ್ರಮವನ್ನ ಸಚಿವ ಶಿವರಾಜ್ ಎಸ್ ತಂಗಡಗಿ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಅಂಕುಡೊಂಕುಗಳನ್ನ, ಅಭಿವೃದ್ಧಿ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳ ಗಮನಕ್ಕೆ ತರುವ ಕೆಲಸ ಮಾಡಬೇಕಾಗಿದೆ. ಇಂದಿನ ಸಾಮಾಜಿಕ ಮಾಧ್ಯಮದಲ್ಲಿ ಪತ್ರಿಕೆಗಳು ಸಾಮರಸ್ಯದ ವರದಿಯನ್ನ ಪ್ರಕಟಿಸಬೇಕು. ಜೊತೆಗೆ ಪತ್ರಿಕೆಯು ನೈಜತೆಯಿಂದ ಕೂಡಿರಲಿ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗಾಗಿ ಪತ್ರಿಕಾ ಭವನದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ನ್ಯಾಯವಾದಿ ನಾಗರಾಜ್ ಬಿಲ್ಗರ್ ಮಾತನಾಡಿ, ಪತ್ರಕರ್ತರು ಜನಪ್ರತಿನಿಧಿಗಳ ಅಂಕುಡೊಂಕುಗಳನ್ನ ಪ್ರಶ್ನೆ ಮಾಡಬಹುದು, ಆದರೆ ನ್ಯಾಯಾಧೀಶರ ಸ್ಥಾನಕ್ಕೆ ತಾವು ಹೋಗಬಾರದು ಎಂದು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳಿದ್ರು. ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಎಜಿ ಕಾರಟಗಿ ಅವರನ್ನ ಸನ್ಮಾನಿಸಲಾಯಿತು. ನ್ಯಾಯವಾದಿ ಶಿವರೆಡ್ಡಿ ವಕೀಲರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸಾಬಣ್ಣ ಕಟ್ಟೇಕರ್, ಪುರಸಭೆ ಅಧ್ಯಕ್ಷೆ ರೇಖಾ ಆನೆಹೊಸೂರ್, ಉಪಾಧ್ಯಕ್ಷರಾದ ಗಂಗಮ್ಮ ಚಲುವಾದಿ, ಸಂಘದ ಅಧ್ಯಕ್ಷ ಸಿದ್ದನಗೌಡ ಹೊಸಮನಿ, ಉಪಾಧ್ಯಕ್ಷ ರಮೇಶ್ ತೊಂಡಿಹಾಳ್, ಪತ್ರಕರ್ತರಾದ ದಿಗಂಬರ್ ಕುರ್ಡೇಕರು, ಚಾಂದ್ ಸಿಂಗ್, ಜೆ ನಾಗರಾಜ್ ಪೂಜಾರ್, ಶರಣಪ್ಪ ಕೃಷ್ಣಪುರ, ದೇವರಾಜ್, ಶರಣಪ್ಪ ಕೋಟ್ಯಾಲ್, ಜಂಬುನಾಥ್ ಗೌಡ, ಉಮೇಶ್ ಮರ್ಲನಹಳ್ಳಿ, ರಮೇಶ್ ಸಂಘಟಿ, ವೀರೇಶ್ ಶ್ರೀರಾಮನಗರ, ಶರಣಪ್ಪ ಹೊನ್ನಗುಡಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು Nagaraj Karatagi, Chanakya express news bureau, Karatagi.
ಬೇಕಾದ್ರೆ ಯಾಕಂದ್ರೆ ಕುಟುಂಬದ ಒಂದು ಸಣ್ಣ ಸಣ್ಣ ಒಂದು ಏನೋ ಒಂದು ಇದ್ರಲ್ಲಿಂದ ಏನೋ ಕುಟುಂಬದ ಸಮಸ್ಯೆಗಳಾಗಿತ್ತು. ಪಟ್ಟಮಂಗ್ ನೀವು ಅದನ್ನ ನೀವು ಪತ್ರಿಕಾ ರಂಗ ಅನ್ನೋದು ನೀವೇನಪ್ಪ ಬಹುದು ಅನ್ನೋದ್ರ ಮೇಲೆ ನಿಮ್ದು ವಿಚಾರ ಇರ್ತದೆ, ಆಗ್ಬೋದು, ಮಾಡ್ಬೋದು, ಹಿಂಗ. ಬಟ್ ನೀವು ನ್ಯಾಯಾಧೀಶರ ಸ್ಥಾನಕ್ಕೆ ನೀವು ಹೋಗ್ಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿದೆ. ಯಾಕಂದ್ರೆ ಯಾವುದೇ ಒಂದು ಸುದ್ದಿನ ಪಟ್ಟಮಂಗ್ ಇಲ್ಲೇ ಒಂದು ಮೊನ್ನೆ ಮದ್ದೂರ ಗಲಾಟೆ ಇವರೇ ಮಾಡ್ಯಾರ ಅನ್ನಂಗ ಯಾವುದೇ ಇಂಥ ಸುದ್ದಿಗಳು ಈ ಥರ ಆಗ್ಬಾರ್ದು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ ಇವತ್ತು ಕೆಲವೊಂದು ಇದೇ ನಮ್ಮ ಅಂಗಡಿಗೆಯವರು ಇರ್ತಾರೆ, ಏನೋ ಒಂದು ಈಗ ಮನುಷ್ಯ ನಡೆ ಮನುಷ್ಯ ಎಡೋದು ಜಾಸ್ತಿ ತಕ್ಕಮಂಗ ಒಬ್ಬರು ಯಾವುದೇ ವ್ಯಕ್ತಿನ ಜಾಸ್ತಿ ವೈಭವನ ಕಲಿಸಬಾರ್ದು, ಯಾವುದೇ ವ್ಯಕ್ತಿನ ಪೂರ್ಣ ತುಚ್ಛ ರೀತಿಯಿಂದನೂ ಸಹಿತ ನೋಡಬಾರ್ದು. ಅದಕ್ಕೆ ಯಾವುದೇ ಒಂದು ನಾವು ಪತ್ರಿಕಾ ರಂಗ ಜಾತ್ಯತೀತವಾಗಿರ್ಬೇಕು, ವ್ಯಕ್ತಿಗತವಾಗಿರಬಾರ್ದು. ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಕೆಲಸಗಳು ನೀವು ಮಾಡಬೇಕು ಅಂತೇಳಿ ನಮಗೆ ನಾನೇನ ಹೆಚ್ಚು ಕಡಿಮೆ, ಯಾಕಂದ್ರೆ ಪತ್ರಿಕೆ ಅಂದ್ರೆ ಹೆಂಗಂದ್ರೆ ಒಂದು ಆಟೋಮ್ ಬಾಂಬ್ ಏನಿರ್ತಲ್ಲ, ಅಣು ಬಾಂಬ್ಕಿನ ಸ್ಟ್ರಾಂಗ್ ಅಂತ. ಯಾಕಂದ್ರೆ ಅಣುಬೊಂಬ್ ಹಾಕಿದ್ರೆ ಟೈಮ್ ಬೇಕು ಸ್ಪ್ರೆಡ್ ಆಗುತ್ತೆ. ಇವತ್ತು ಏನನ್ನ ಪತ್ರಿಕೆದವ್ರು ಒಂದು ಸುದ್ದಿ ಬರೆದ್ರೆ ವಿತಿನ್ ಒಂದು ಎಷ್ಟು ಈಗಿನ ಮಾಧ್ಯಮ, ಈಗಿನ ಸಾಮಾಜಿಕ ಜಾಲತಾಣ ನೀವು ಹೆಚ್ಚಿಗೆ ನೋಡೋದು ಬೇಕಾಗಿಲ್ಲ. ಇವತ್ತು ನೇಪಾಳದ ಪರಿಸ್ಥಿತಿ ನೋಡಿ, ಬರೀ 34, 36 ಗಂಟೆ ಒಳಗೆ ಇಡೀ ಸರ್ಕಾರ ಪತನ ಆಗ್ಬೇಕಾದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಪತ್ರಿಕೆ ಮಾಧ್ಯಮದ ಎಲ್ಲ ಯೂಟ್ಯೂಬ್ ಇರ್ಬೋದು, ಇನ್ನು ಯಾವುದೇ ಸಾಮಾಜಿಕ ಜಾಲತಾಣಗಳು ಅದರ ಬಂದಂಥ ಸುದ್ದಿ ಇವತ್ತು ಅದಕ್ಕೆ ಅಷ್ಟು ಪ್ರತಿಕ್ಕಿನ್ನ ಹರಿತವಾದಂಥ ಯಾವ್ದಾನ ಐತಪ್ಪ ಅಂದ್ರೆ ಅದು ಪತ್ರಿಕಾ ರಂಗ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ತಾವೆಲ್ಲರೂ ಸಮಾಜಮುಖಿಯಾಗಿ ಕೆಲಸ ಮಾಡ್ರಿ, ನೈಜ ಘಟನೆಗಳ ಬಗ್ಗೆ ಬರೀರಿ, ತಮಗೆಲ್ಲರೂ ನಮ್ಮ ಸಹಕಾರ, ಸಚಿವರ ಸಹಕಾರ ಎಲ್ಲ ಇರುತ್ತಂತೇಳಿ. ಅದೇ ರೀತಿಯಾಗಿ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಸಮಾಜಮುಖಿಯಾಗಿ ಯಾವ ಸಂಘ ಸಂಸ್ಥೆಗಳು ನಮ್ಮ ಕಾಟಿಗೆ ಕೆಲಸ ಮಾಡ್ತಾವೋ, ಇವತ್ತು ವಕೀಲರ ಭವನ, ಡಾಕ್ಟರ್ ಭವನ, ರೈತರಿಗಾಗಿ ಒಂದು ರೈತರನ್ನೇ ಈ ದೇಶದ ಬೆನ್ನೆಲುಬು ಅಂತ ಅವ್ರಿಗೆ ಆದ ಒಂದು ಸಮುದಾಯ ಭವನ ತಾವೆಲ್ಲ ಮಾಡಿಕೊಡ್ಬೇಕು. ತಮ್ಮ ಅಧಿಕಾರ ದೇವರು ತಮಗೆ ಮೂರು ಮೂರು ಸಾರಿ ಸಚಿವ ಸ್ಥಾನ ಕೊಟ್ಟನ, ತಾವು ಈ ಕೆಲಸ ಮಾಡಿಕೊಡ್ಬೇಕಂತೇಳಿ ಎಲ್ಲರ ಮುಖಾಂತರ ವಿನಂತಿ ಮಾಡ್ಕೊಂಡು ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.